ನಮ್ಮ ನಿರ್ದೇಶಕರು ನಾಗತಿಹಳ್ಳಿ ಗಂಗಾಧರ್ ಅವ್ರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ ಹೀರೋ ರವಿ ಶೆಟ್ಟಿ, ಪೂಜಾ ರಾಮಚಂದ್ರ ಮತ್ತು ಇಡೀ ತಂಡಕ್ಕೆ ಶುಭ ಹಾರೈಸಲಿಕ್ಕೆ ದೊಡ್ಡ ದಂಡಕ್ಕೆ ಆಗಮಿಸಬೇಕು. ಲಿರಿಕಲ್ ವಿಡಿಯೋ ಎರಡು ಹಾಡುಗಳು ಇವತ್ತು ಲಾಂಚ್ ಆಗಲಿದೆ ಕೆಲವೇ ಕ್ಷಣಗಳಲ್ಲಿ, ಸ್ವಲ್ಪ ಸಮಯದ ನಂತರ. ಕಾರ್ ಬೀಗ ಹಾಗೆ ಅಯ್ಯೋ ಜೀವನವೇ ಎರಡು ಹಾಡುಗಳ ಒಂದು ಲೋಕಾರ್ಪಣೆ ವಿದ್ಯುಕ್ತವಾಗಿ ಆಗಿದೆ. ನಂತರದಲ್ಲಿ ನಾವು ನೋಡೋಣ. ಕಿರಿಕ್ ಸಿನಿಮಾದ ಸಂಗೀತ ನಿರ್ದೇಶಕರು.
ಆಗ್ಬೇಕು ಹೀರೋಗೆ ಹೇಳಿದೆ, ಅವರೊಂದು ಹದಿನೆಂಟರಿಂದ ಇಪ್ಪತ್ತು ಕೆಜಿ ರೆಡ್ಯೂಸ್ ಮಾಡಿದ್ರು. ಆಮೇಲೆ ಈ ಸಿನಿಮಾ ಬಗ್ಗೆ ಮಾತಾಡಿ ಒಂದು ಕತೆ ಮಾಡಿ ಸ್ಟಾರ್ಟ್ಅಪ್ ಮಾಡಿದ್ವಿ. ಸಿನಿಮಾ ಟೈಟ್ಲೇ ಹೇಳ್ತದೆ ಕಿರಿಕ್ ಅಂತ. ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ವರೆಗೂ ಇಲ್ಲಿ ಬರೋವರೆಗೂ ಆಲ್ಮೋಸ್ಟ್ ಅಲ್ಲಿ ಕಿರಿಕೆ ಸಣ್ಣ ಪುಟ್ಟದಾಗಿ ನಡೀತಾನೆ ಇರ್ತದೆ. ಇದಕ್ಕೆ ಉದಾಹರಣೆ ಹೇಳ್ಬೇಕು ಅಂದ್ರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಮೊನ್ನೆ ಮೀಟ್ ಮಾಡಿದಾಗ ಹೇಳಿದ್ರು, ಏನ್ ಟೈಟ್ಲ್ ಅದು ಕಿರಿಕ್ ಅಣ್ಣ ಅಂತ. ಆಲ್ಮೋಸ್ಟ್ ಅಲ್ಲಿ ಟೈಟ್ಲ್ ನೋಡಿದ ಮೇಲೆ ಗೊತ್ತಾಯ್ತು ಎಷ್ಟು ಬಾರಿ ಕಿರಿಕ್ ಆಗಿದೆ ಅಂತ. ಈ ಫಸ್ಟ್ ಡೇ ಕೇಳಿದ್ದು ಅಣ್ಣನೇ, ಇವತ್ತು ನರ್ವಸ್ ಆಗ್ತಾ ಇರೋದು ನಮ್ಮ ಡೈರೆಕ್ಟರ್ ಗಂಗುನೇ. ಹಾಗೆ ಒಂದು ಸಣ್ಣ ಎಳೆ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಪುಟ್ಟ ಕತೆ, ಅದನ್ನೇ ವಿಶೇಷವಾಗಿ ವಿಭಿನ್ನವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀವಿ. ಅತ್ಯದ್ಭುತ ಅಂತ ಹೇಳಲ್ಲ, ಬಟ್ ಬ್ಯೂಟಿಫುಲ್ ಆಗಿ ಜನರಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡುವಂತ ಒಂದು ಸಬ್ಜೆಕ್ಟ್ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಕಿರಿಕ್ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ತಾ, ಮಾತಾಡೋರು ಇನ್ನೂ ತುಂಬಾ ಜನ ಇದ್ದಾರೆ. ಆಮೇಲೆ ನನ್ನ ಫೋಟೋಗ್ರಫಿ ಬಗ್ಗೆ ಹೇಳಬೇಕು ಅಂದ್ರೆ, ಈ ಕಿರಿಕಲ್ಲಿ ಒಂದು ವಿಶೇಷವಾಗಿ ಫೋಟೋಗ್ರಫಿಗೆ ಒಂದು ವಿಶೇಷತೆ ಕೊಟ್ಟರು. ಏನಾದ್ರೂ ಮಾಡಿ ಒಂದು ಪ್ರಯತ್ನ ಮಾಡಿ ತೋರಿಸು ಅಂತ ಅಂದ್ರು. ವಿಶೇಷವಾಗಿ ತೋರಿಸಿದ್ವಿ. ಒಂದು ಹೊಸ ಪ್ರಯತ್ನ ಜನರಿಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ನೀಡಿ ಈ ಕಿರಿಕನ ಒಂದು ಸಿನಿಮಾನ ಗೆಲ್ಲಿಸಿ ಅಂತ ಹೇಳ್ತಾ.
ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಮಿತ್ರರಿಗೆ ಹಾಗೂ ಎಲ್ಲ ನಮ್ಮ ಗಣ್ಯಾತಿ ಗಣ್ಯರಿಗೆ, ಇಲ್ಲಿ ಆಗಮಿಸಿರೋ ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನನಗೆ ಭಾರಿ ಖುಷಿಯಾಗಿದೆ ಇವತ್ತು ಈ ಟ್ರೈಲರ್ ನೋಡಿ ಹಾಗೂ ಆಡಿಯೋ ಸಾಂಗ್ಸ್ ನೋಡಿ ನೀವು ಅದಾದಮೇಲೆ ನಿಮ್ಗೆ ಅನಿಸ್ತದೆ ಅದನ್ನು ಹೇಳಿ. ಹಾಗೆ ನಮ್ಮ ರವಿ ಅಣ್ಣನಿಗೆ, ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ, ನಮ್ಮ ಸಚಿನ್ ಬ್ರದರ್ಗೆ, ನಮ್ಮೆಲ್ಲ ನನ್ನ ಅನ್ನದಾತರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ಕೊಡ್ತೇನೆ. Thank you very much.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಗ್ಯಾರೇಜ್ ಮೆಕ್ಯಾನಿಕ್ ಆಗಿ ಮಾಡಿದ್ದೀನಿ ನಾನು. ಈ ಸಿನಿಮಾದಲ್ಲಿ ನಾನು ಗ್ಯಾರೇಜ್ ಮೆಕ್ಯಾನಿಕ್ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ಹೇಗಾಗುತ್ತೆ ಅಂತಂದ್ರೆ, ಹೀರೋಯಿನ್ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ ಸ್ವಲ್ಪ. ಅವರು ಶ್ರೀಮಂತರ ಮನೆ ಹುಡುಗಿ ಆಗಿರ್ತಾರೆ. ನಾನು ಸ್ವಲ್ಪ ಕಿರಿಕ್ ಮಾಡ್ಕೊಂಡು ಕಿರಿಕ್ ಮಾಡ್ಕೊಂಡು ಲೋಕಲ್ ಆಗಿ ಬೆಳೆದಿರ್ತೀನಿ. ಹಾಗೆ ಅವ್ರನ್ನ ಕಿಡ್ನಾಪ್ ಮಾಡಿಕೊಂಡು ಮತ್ತೆ ಹೇಳ್ಕೊಂಡು ನಮ್ಮ ಚಿಕ್ಕ ವಯಸ್ಸಿನಲ್ಲೇ ನನ್ನ thank you thank you. ಇನ್ನು ಮುಂದೆ ಎಲ್ಲ ಸಿನಿಮಾ ನೋಡ್ಕೊಂಡು ನೀವು ನೋಡ್ಕೊಂಡು
ಸರ್.
ನಿಮಗೆಲ್ಲ ನನ್ನ ನಮಸ್ಕಾರಗಳು. ನಾನು ಕಳೆದ ಇಪ್ಪತ್ತೆರಡು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿಕೊಂಡು ಹದಿನೈದು ವರ್ಷಗಳಿಂದ ಒಬ್ಬ ಕಾಂಟ್ರಾಕ್ಟರ್ ಆಗಿ, ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆಗಿ ನನ್ನ ಗುರುಗಳು ಬಂದಿದ್ದಾರೆ ಇಲ್ಲಿ. ಹದಿನೈದು ವರ್ಷದಿಂದ ನನ್ನ ಕೆಲಸ ಕೊಡ್ತಾ ಇದ್ದಾರೆ. ಅವ್ರ ಜೊತೆ ಜರ್ನಿ ಮಾಡಿರೋದೇ ಒಂದು ಒಂದು ಸಾಧನೆ. ಆ ಸಾಧನೆಯ ಜೊತೆಗೆ ಇವತ್ತು ಕಿರಿಕ್ ಚಿತ್ರ ನಾನು ನಿರ್ಮಾಣ ಮಾಡ್ತಾ ಇದ್ದೀನಿ, ಅದು ಇನ್ನೊಂದು ಸಾಧನೆ ಅಂತ ಹೇಳ್ತೀನಿ. ನನ್ನ ನನ್ನ ತಂದೆ ತಾಯಿಗಳು ಹೆಮ್ಮೆಯಿಂದ ಹೇಳ್ತೀನಿ, ಅವರು ಒಬ್ರು ಕೂಲಿ ಕಾರ್ಮಿಕರು. ಆ ಕೂಲಿ ಕಾರ್ಮಿಕರ ಮಗನಾಗಿ ನಾನೇನೋ ಒಂದು ಸಾಧನೆ ಮಾಡ್ಬೇಕಂತ, ಜೀವನ ಕಟ್ಕೋಬೇಕಂತ ಬೆಂಗಳೂರು ಬಂದು ನಿಮ್ಮೆಲ್ಲರ ಮುಂದೆ ಈ ಸಾಧನೆ ಮಾಡಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಕಿರಿಕ್ ಚಿತ್ರ ಹೇಗ್ ನಿರ್ಮಾಣ ಆಯಿತು ಅಂತ ಹೇಳಕ್ ಬರ್ತೀನಿ. ನನಗೆ ತುಂಬಾ ವರ್ಷಗಳಿಂದ, ಒಂದು ಹತ್ತು ವರ್ಷಗಳಿಂದ, ಕಳೆದ ಹತ್ತು ವರ್ಷಗಳಿಂದ ಸಿನಿಮಾದಲ್ಲಿ ಟಚ್ ಇದ್ರು ಕೆಲವು ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳು, ನನ್ನ ಸ್ನೇಹಿತರು ಇಲ್ಲೆಲ್ಲ ಬಂದಿದ್ದಾರೆ. ಅವ್ರ ಮುಖಾಂತರ ಒಂದು ಸಿನಿಮಾ ನಿರ್ಮಾಣ ಮಾಡೋಣ ಅಂತ ಬಂತು. ಒಂದು ನಮ್ಮ ನಾಗತಳ್ಳಿ ಗಂಗಾಧರ್ ಅವರು, ನನ್ನ ಹತ್ರ ಒಂದು ಕತೆ ಇದೆ ಸರ್, ಒಂದು ಹಳ್ಳಿ ಸ್ಟೋರಿ ಕಾನ್ಸೆಪ್ಟ್ ಇದೆ, ಅದು ಒಂದು ಚಿತ್ರ ಮಾಡ್ಬೇಕಂತ ನಂಗೆ ತುಂಬಾ ಆಸಕ್ತಿ ಇದೆ ಅಂತ. ನನಗೂ ಕೂಡ ನನಗೆ ಚಿತ್ರರಂಗದ ಮೇಲೆ ತುಂಬಾ ಒಲವಿತ್ತು, ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುತಿಸ್ಕೋಬೇಕು ಅನ್ನೋದು ನನ್ನಲ್ಲಿ ಇತ್ತು. ಮತ್ತೆ ನನ್ನ ಗುರುಗಳು ಇವತ್ತು ಏನು ನಾನು ಇಷ್ಟು ಬೆಳೆಯ ಕಾರಣ, ಮೂಲ ಕಾರಣ ರವಿ ಅವರು ಅಂತ. ಅವ್ರಿಗೆ ಬಂದಿಲ್ಲ ಇವತ್ತು, ಅವರು ಬರಬೇಕಿತ್ತು, ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ದೆ, ಅವ್ರು ಇವತ್ತು ಬಂದಿಲ್ಲ ಅವ್ರ ಕಾರಣಾಂತರಗಳಿಂದ. ಯಾವತ್ತು ಗುರುಗಳು ಗುರುಗಳಾಗೇ ಇರ್ತಾರೆ, ಶಿಷ್ಯಂದ್ರು ಮಾತ್ರ ಬೆಳೀತಿರ್ತಾರೆ. ನನ್ನ ಬೆಳವಣಿಗೆ ಅವರೇ ಕಾರಣ ಇವತ್ತು. ಆಕ್ಚುಲಿ ಅವರು ಒಂದು ಸ್ಟೋರಿ ಬರ್ಕೊಂಡು ಗಾಂಧಿನಗರದಲ್ಲಿ ಓಡಾಡ್ತಾ ಇದ್ರು, ಚಿತ್ರಗಳು ಮಾಡಬೇಕು ಅಂತ. ಅವ್ರ ಕನಸನ್ನ ನಾನಿವತ್ತು ನನ್ಸು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಈ ಚಿತ್ರಕಥೆ ನಮ್ಮ ಆನ್ಲೈನ್ ಸ್ಟೋರಿ ಮಾಡ್ಬೇಕಾದ್ರೆ ನಮ್ಮ ಡಿ ಒ ಪಿ ಅವ್ರ ಕೀರ್ತಿವರ್ಧನ್ ಹಾಗೂ ನಮ್ಮ ಡೈರೆಕ್ಟರ್ ಗಂಗಾತಳಿ ನಾಗಧರ್ ಗಂಗಾತಳಿ ನಾಗಧರ್ ಮತ್ತೆ ನಾನು ಆನ್ಲೈನ್ ಸ್ಟೋರಿ ಮಾಡ್ಬೇಕಾದ್ರೆ ಈ ಕತೆಗೆ ನಾಯಕನ ಹುಡುಕ್ತಾ ಇದ್ವಿ. ಈ ನಾಯಕ ಕರೆಕ್ಟಾಗಿ ಸೂಟಬಲ್ ಆಗ್ತಾನೆ ಅಂತೇಳಿ ರವಿ ಶೆಟ್ಟಿ ಅವ್ರನ್ನ ನಾವು ಕರೆ ತಂದ್ವಿ. ಈ ನಾಯಕ ಮುಂಚೆ ಏನ್ ಮಾಡ್ತಾ ಇದ್ದ ಅಂತ ನಿಮ್ಗೆ ಗೊತ್ತಿಲ್ಲ. ಈ ನಾಯಕ ಒಬ್ಬ ಆಟೋ ಡ್ರೈವರ್, ಒಬ್ಬ ಕ್ಯಾಬ್ ಡ್ರೈವರ್. ಅವನಿಗೂ ತುಂಬಾ ಕನಸುಗಳಿತ್ತು, ನಾನೆಲ್ಲಾದ್ರೂ ಒಂದು ಅಚೀವ್ ಮಾಡಬೇಕು, ನಾನೆಲ್ಲಾದ್ರೂ ಮುಂದೆ ಬರಬೇಕು ಅನ್ನೋದು. ಈ ಕತೆಗೆ ನಾಯಕ ಸೂಟ್ ಆಗ್ತಾ ಇದ್ದ. ಒಂದು ಫ್ಯಾಮಿಲಿ ಆಗ್ಬೇಕಂದ್ರೆ ತಂದೆ ತಾಯಿ ಇಂಪಾರ್ಟೆಂಟು. ತಂದೆ ತಾಯಿ ಆದ್ಮೇಲೆ ಮಕ್ಕಳು ಬರ್ತಾರೆ. ಮಕ್ಕಳು ಬಾಲ್ಯದ ಬಾಲ್ಯದಲ್ಲಿ ಆಟ ಪಾಠಗಳು ಆಡ್ಕೊಂಡು ಬೆಳೀತಿರ್ತಾರೆ. ಅವರು ಒಂದು ಏಜಿಗೆ ಬರ್ತಾರೆ, ಒಂದು ಹತ್ತು ಹತ್ತು ಕ್ರಾಸ್ ಆದ್ಮೇಲೆ ಹದಿನೈದು ಏಜಿಗೆ ಬರ್ತಾರೆ. ಆ ಹದಿನೈದು ಏಜಿಗೆ ಬರುವಾಗ ಅವ್ರಿಗೆ ಒಂದು ಕನಸುಗಳಿರುತ್ತೆ, ನಾನು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇನ್ನೊಂದು ಇನ್ನೊಂದು ಆಗಬೇಕು ಅಂತ. ಆದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಇದೆಲ್ಲ ಸಾಧ್ಯ ಇರಲ್ಲ. ನಮ್ಮ ಕನಸುಗಳು ಕನಸಾಗಿ ಉಳ್ಕೊಬಿಡ್ತವೆ. ಈ ಚಿತ್ರದಲ್ಲೂ ಅದೇ ನಾವು ತೋರ್ಸಕ್ ಹೊರಟಿದೀವಿ.
ಎಲ್ರಿಗೂ ನಮಸ್ಕಾರ. Thank you so much. ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲಿ ನಮಗೋಸ್ಕರ ಟೈಮ್ ಕೊಟ್ಟು ಬಂದಿರೋದಕ್ಕೆ thank you so much. And ಮಾಧ್ಯಮ ವರ್ಗದವರು ಧನ್ಯವಾದಗಳು ಸರ್, ಬಂದು ನಮಗೋಸ್ಕರ ಟೈಮ್ ಕೊಟ್ಟಿರೋದಕ್ಕೆ.
ತುಂಬಾ ಖುಷಿ ಆಗ್ತಿದೆ ಅಂಡ್ ನರ್ವಸ್ ಕೂಡ ಆಗ್ತದೆ. ಇಷ್ಟು ದಿನ ಶೂಟಿಂಗ್ ಮಾಡ್ತಾ ಇದೆ, ತುಂಬಾ ಚೆನ್ನಾಗಿ ಹೋಗಿತ್ತು ಟೈಮು. ಬಟ್ ಈಗ ಮೂವಿ ರಿಲೀಸ್ ಆಗ್ತಿದೆ ಅಂತ ಅಂದಾಗ ಅದು ಎಕ್ಸಾಮ್ ಬರ್ದು ರಿಸಲ್ಟ್ ಬರೋ ಟೈಮಲ್ಲಿ ನರ್ವಸ್ ಆಗ್ತಾ ಇದ್ವಲ್ಲ, ಆ ತರ ಫೀಲ್ ಆಗ್ತಾ ಇದೆ. ಬಟ್ ಖುಷಿನೂ ಆಗ್ತಾ ಇದೆ ಅದೇ ಜೊತೆಗೆ. ಅಂಡ್ thank you ma'am, ಜ್ಯೋತಿ ಅಮ್ಮ ಮತ್ತೆ ಕೀರ್ತಿ ಸರ್, ಅವರಿಂದ ನನಗೆ ಈ ಮೂವಿ ಆಪರ್ಚುನಿಟಿ ಸಿಕ್ತು. ಅಂಡ್ ಮೂವಿ ಸ್ಟೋರಿ ತುಂಬಾ ಚೆನ್ನಾಗಿದೆ, ಆಕ್ಚುಲಿ ಡಿಫ್ರೆಂಟ್ ಆಗಿದೆ. ಸರ್ ಕೇಳ್ತಾ ಇದ್ರು ಈ ಮೂವಿಯಲ್ಲಿ ಏನ್ ಡಿಫ್ರೆಂಟ್ ಆಗಿದೆ ಅಂತ. ಇದರಲ್ಲಿ ಮದರ್ ಸೆಂಟಿಮೆಂಟ್ ಇದೆ, ಲವ್ ಇದೆ ಅಂಡ್ ತುಂಬಾ ಚೆನ್ನಾಗಿ ಕಿರಿಕ್ ಇದೆ. ನೀವು ನೋಡ್ಕೋಬಹುದು, ಇದೆಲ್ಲ ಮ್ಯಾಟರ, ಇದಕ್ಕೆಲ್ಲ ಜಗಳ ಆಡ್ಬೇಕಾ ಅಂತ ಇರುತ್ತೆ. ಬಟ್ ಸ್ಟಿಲ್ ನಾವು ಜಗಳ ಆಡ್ತೀವಿ, ಜಗಳ ಮಾಡ್ತೀವಿ. ಅದ್ ನೋಡೋಕೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಅಂಡ್ ಈ ಕಿರಿಕಿಂದ ನನ್ನ ಲೈಫಲ್ಲಿ, ಮೂವಿಯಲ್ಲಿ ನನ್ನ ಲೈಫಲ್ಲಿ ಹೇಗೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಳುತ್ತೆ, ನನ್ನ ಲೈಫ್ ಹೇಗೆ, I mean ಯಾವಾಗ್ಲೂ ಕಿರಿಕ್ ಮಾಡ್ಕೊಂಡು ಜಗಳ ಆಡ್ತಾ ಇರ್ತಾರೆ, ಅವ್ರು ಹೇಗೆ ಲವ್ ಮಾಡ್ತಾರೆ, ಸೊ ಅದು ಕೂಡ ಆ ಕಿರಿಕಿದ ಒಂದು ಪಾರ್ಟ್. ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಖುಷಿ ಪಟ್ಟು ಮಾಡಿದ್ದೀನಿ. ಫಸ್ಟ್ ಡೇನೆ ಕಾಡು ಕರ್ಕೊಂಡು ಶೂಟಿಂಗ್ ಮಾಡಿದ್ದಾರೆ. ಸೊ ನಾನು ಅನ್ಕೊಂತಾ ಇದ್ದೆ ಇನ್ನು ಎಲ್ಲೆಲ್ಲಪ್ಪ ಕರ್ಕೊಂಡು ಹೋಗ್ತಾರೆ ಇವರು ಶೂಟಿಂಗಿಗೆ ಅಂತ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ಎಂಟೈರ್ ಶೂಟ್ ನಾನು ಸಖತ್ತಾಗಿ ಎಂಜಾಯ್ ಮಾಡಿದೆ. ಈಗ ವೇಟ್ ಮಾಡ್ತಾ ಇದ್ದೀನಿ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಹೈ ನರ್ವಸ್ ಕೂಡ ಇದೆ. Thank you so much. ಎಲ್ಲರೂ ಮೂವಿನ ಖಂಡಿತವಾಗ್ಲೂ ನೋಡ್ಬೇಕು ಅಂಡ್ ನಿಮ್ ಫೀಡ್ಬ್ಯಾಕ್. Thank you.
ನೀವು ನೋಡಿದ್ರಿ, ಸಾಂಗ್ ರಿಲೀಸ್ ಮಾಡಿದ್ವಿ, ಆಡಿಯೋಸ್ ರಿಲೀಸ್ ಮಾಡಿದ್ವಿ. ಬಟ್ ಈ ಟ್ರೈಲರ್ ನೋಡಿದ್ರೆ ನಮ್ಗೆ ಒಂದು ಅನ್ಸಿದ್ದು, ಈ ಕಿರಿಕ್ ಯಾರು ಅಂತ, ಈ ಸಿನಿಮಾದಲ್ಲಿ ಕಿರಿಕ್ ಯಾರು ಅಂತ. ಯಾಕಂದ್ರೆ ಇಲ್ಲಿ ಬಂದು ಎಲ್ಲ ಟೀಮ್ ಅವ್ರು ಹೇಳ್ತಾ ಇದ್ರು, ನಮ್ಮ ಡಿ ಒ ಪಿ ನಮ್ಮ ಸ್ನೇಹಿತ ಕೀರ್ತಿ ಅವನೇ ಕಿರಿಕು ಅಂತ, ಯಾಕಂದ್ರೆ ಅವನೇ ಬಾಸ್ ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಆ, ಕಿರಿಕ್ ಅನ್ನೋದು ಹೇಗೆ ಬಂತು ಈ ಸಿನಿಮಾಗೆ? ನಮಗೊಂದು ಕುತೂಹಲ. ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಕಿರಿಕ್ ಎಲ್ಲಿಂದ ಶುರು ಆಯಿತು, ಕಥೆಯಿಂದನೋ ಅಥವಾ ನಾಯಕ ನಟನಿಂದನೋ ಡೈರೆಕ್ಟರಿಂದನೋ ಪ್ರೊಡ್ಯೂಸರಿಂದನೋ ಅಂತೇಳಿ. ಬಟ್ ವೆರಿ ಕ್ಯಾಚಿ ಇದೆ ಕಿರಿಕ್ ಅನ್ನೋದು ಒಂದು ಟೈಟ್ಲು, ತುಂಬ ಚೆನ್ನಾಗಿದೆ. ಅದು ನಮ್ಮ ಸ್ನ- ಕೀರ್ತಿ ಹೇಳ್ದಂಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಿರಿಕ್ ಮಾಡ್ಕೊಂಡು ಮಾಡಿ ಇಲ್ಲಿವರೆಗೂ ಬಂದ್ವಿ ಅಂತ. ಬಟ್ ಥಿಯೇಟ್ರಿಗೆ ಏನೂ ಕಿರಿಕ್ ಆಗದೆ ಚೆನ್ನಾಗಿ ಸಿನಿಮಾ ಓಡಲಿ ಅಂತ ನಾನು ಹಾರೈಸ್ತೀನಿ.
ಈ ಟೀಮ್ ನೋಡಿದ್ರೆ ನನಗೆ ಹ್ಯಾಪಿ ಬರ್ಡೇ ಟೀಮ್ ಜ್ಞಾಪಕ ಬರುತ್ತೆ. ಯಾಕಂದ್ರೆ ಅವತ್ತು ನಾವೆಲ್ಲ ನಾಗಮಂಗಲದವ್ರು ಸೇರ್ಕೊಂಡು ಒಂದು ಸಿನಿಮಾ ಮಾಡಿದ್ವಿ. ಇವತ್ತು ನಾಗಮಂಗಲದ ಬಹಳಷ್ಟು ಕಲಾವಿದರು, ತಂತ್ರಜ್ಞರು ಈ ಸಿನಿಮಾದಲ್ಲಿದ್ದಾರೆ. ಎಲ್ಲರಿಗೂ ಯಶಸ್ಸಾಗಲಿ. ಕಿರಿಕ್ ಪಾರ್ಟಿ ರೇಂಜ್ಗೆ ಈ ಫಿಲಮ್ ಹೋಗಲಿ ಕಿರಿಕ್ ಅಂತ. ಸೊ ಟ್ರೈಲರ್ ಇನ್ನೂ ನೋಡಿಲ್ಲ, ನೋಡ್ತೀನಿ. ಹಾಗೆ ಪ್ರತಿಯೊಬ್ಬರು ಸುರೇಶ್ ಅಣ್ಣನ ಥರ ಈ ಫಿಲಮ್ ಇನ್ವೆಸ್ಟ್ ಮಾಡಿರೋ ಪ್ರೊಡ್ಯೂಸರ್ಸ್ ದುಡ್ಡು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ.
Thank you. Short and sweet ನೋಟ್ಗೆ ಈಗ.